ಬಿಬಿಎಂಪಿ ಹೊಗೆ, ಗ್ರೇಟರ್ ಬೆಂಗಳೂರು ಉಘೇ ಉಘೇ. ಮಹಾನಗರ ಪಾಲಿಕೆ ಈಗ ಮುಗಿದ ಅಧ್ಯಾಯ. ಬಿಬಿಎಂಪಿ ಚುನಾವಣೆಯನ್ನೇ ನಡೆಸದೆ ವರ್ಷಾನು ವರ್ಷಗಳ ಕಾಲ ಕಾಲಹರಣ ಮಾಡಿದ ಸರ್ಕಾರ ಈಗ ಕೊನೆಗೂ ಬಿಬಿಎಂಪಿ ಪೆಟ್ಟಿಗೆಗೆ ಕೊನೆಯ ಮೊಳೆ ಹೊಡಿತಾ ಇದೆ. ಅಲ್ಲಿಗೆ ಇನ್ಮುಂದೆ ಬಿಬಿಎಂಪಿ ಅನ್ನೋ ಹೆಸರು ನೆನಪು ಮಾತ್ರ. ಇಷ್ಟಕ್ಕೂ ಬಿಬಿಎಂಪಿ ಯಾಕೆ ನೇಪಥ್ಯಕ್ಕೆ ಸರಿತಾ ಇದೆ? ಇದಕ್ಕೆ ಪರ್ಯಾಯವಾಗಿ ಯಾವ ವ್ಯವಸ್ಥೆ ಬರ್ತಾ ಇದೆ? ಇದರ ಬಗ್ಗೆ ಸ್ವಲ್ಪ ತಿಳಿಯೋಣ ಬನ್ನಿ. ರಾಜಧಾನಿ ಬೆಂಗಳೂರಿನ ಆಡಳಿತ ವ್ಯವಸ್ಥೆ ಸುಧಾರಣೆ ದೃಷ್ಟಿಯಿಂದ ಗುರುವಾರದಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರಲಿದೆ. ಈ ಕುರಿತು ರಾಜ್ಯ ಸರ್ಕಾರ ಬುಧವಾರ ಅಧಿಸೂಚನೆಯನ್ನ ಹೊರಡಿಸಿದೆ. ಈ ಮೂಲಕ ಸದರಿ ಅಧಿನಿಯಮವನ್ನ ಎಲ್ಲಾ ಪ್ರಕರಣಗಳು ಹಾಗೂ ಉಪಬಂಧಗಳು ಗುರುವಾರದಿಂದ ಜಾರಿಗೆ ಬರತಕ್ಕದ್ದು ಅಂತ ಗೊತ್ತುಪಡಿಸಿ ನಗರಾಭಿವೃದ್ಧಿ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಬಿ ನಂದಕುಮಾರ್ ಹೊರಡಿಸಿರುವಂತಹ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ.
ಗ್ರೇಟರ್ ಬೆಂಗಳೂರು ಇವತ್ತು ಅಸ್ತಿತ್ವಕ್ಕೆ ಬರುತ್ತೆ. ಗ್ರೇಟರ್ ಬ್ಯಾಂಗ್ಳೂರು ವ್ಯಾಪ್ತಿ ಏನಿದೆ ಅಷ್ಟರಲ್ಲಿ ನಾವೆಲ್ಲ ಕೂಡ ಮೂರು ಮಾಡಿ ಅಂತ ಹೇಳಿದೀವಿ. ಆದ್ರೂ ತೀರ್ಮಾನ ಆ, ನಮ್ಮ ಶಿವಕುಮಾರ್ ಅವರು, ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೊಳ್ತಾರೋ ನೋಡ್ಬೇಕು.
ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯ ಆಯುಕ್ತರನ್ನ ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಲಿದೆ. ಜೊತೆ ಜೊತೆಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಉನ್ನತ ಮಟ್ಟದ ಸಮಿತಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ರಚನೆಯಾಗಲಿದೆ. ಬಿಬಿಎಂಪಿ ಇನ್ನೂರ ಇಪ್ಪತ್ತೈದು ವಾರ್ಡ್ ವ್ಯಾಪ್ತಿಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ಅಂತ ತಿಳಿಸಲಾಗಿದೆ.
ಇವತ್ತಿಂದ ಜಾರಿ ಬರ್ತಾ ಇದೆ Greater Bengaluru, Greater Bengaluru Authority G B A G B A ಇನ್ಮೇಲೆ ಬಿಬಿಎಂಪಿ ಇರಲ್ಲ, ಜಿ ಬಿ ಎ ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಇರ್ತದೆ. ಮೂರು ಕಾರ್ಪೊರೇಷನ್ಗಳನ್ನು
ಅದು ಇನ್ನು ತೀರ್ಮಾನ ಮಾಡಬೇಕು ಸರ್. ಅಲ್ಲಿ ಆಗೋ ತನಕ ಬಿಬಿಎಂಪಿ will continue.
ನಾನು ಅಧ್ಯಕ್ಷ ನಾನು ಅಧ್ಯಕ್ಷನಾಗಿರ್ತೀನಿ ಅದಕ್ಕೆ.
ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take A decision.
ಮುಖ್ಯಮಂತ್ರಿ ನೇತೃತ್ವದ ಸಮಿತಿ ಸಭೆಯನ್ನ ನಡೆಸಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಎಷ್ಟು ಪಾಲಿಕೆ ರಚನೆಯಾಗಬೇಕು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರ್ಪಡೆಗೊಳಿಸಬಹುದಾದಂತಹ ಪ್ರದೇಶಗಳ ಕುರಿತು ತೀರ್ಮಾನವನ್ನ ಕೈಗೊಳ್ಳಲಿದೆ. ಈ ಎಲ್ಲಾ ಪ್ರಕ್ರಿಯೆಗಳು ಮುಗಿದ ನಂತರ ಹೊಸದಾಗಿ ವಾರ್ಡ್ ವಿಂಗಡಣೆಯಾಗುತ್ತೆ. ಉದ್ದೇಶಿತ ಪಾಲಿಕೆ ವಾರ್ಡ್ ವಿಂಗಡಣೆ ಸಮಿತಿಗಳ ರಚನೆ ಸೇರಿದಂತೆ ಸಾಕಷ್ಟು ಬದಲಾವಣೆಗಳನ್ನ ಈ ಮೂಲಕ ನಡೆಸಲಾಗುತ್ತೆ. ಮುಂದಿನ ನಾಲ್ಕು ತಿಂಗಳಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಥವಾ ಜಿಬಿಎಗೆ ಸಂಬಂಧಿಸಿದಂತಹ ಎಲ್ಲಾ ಪ್ರಕ್ರಿಯೆ ಪೂರ್ಣಗೊಳಿಸುವಂತಹ ಗುರಿಯನ್ನ ಹೊಂದಲಾಗಿದೆ. ಗ್ರೇಟರ್ ಬೆಂಗಳೂರು ಜಾರಿಯಾಗ್ತಾ ಇದ್ದಂತೆ ಬಿಬಿಎಂಪಿಯ ಆಡಳಿತ ವ್ಯವಸ್ಥೆಯಲ್ಲಿ ತಕ್ಷಣಕ್ಕೆ ಬದಲಾವಣೆ ಇರೋದಿಲ್ಲ. ಮೇಲಿನ ಎಲ್ಲಾ ಕಾರ್ಯಗಳು ಪೂರ್ಣಗೊಳ್ಳುವವರೆಗೆ ಬಿಬಿಎಂಪಿಯ ಎರಡು ಸಾವಿರದ ಇಪ್ಪತ್ತು ಕಾಯ್ದೆ ಹಾಗೂ ಕೆಎಂಸಿ ಸಾವಿರದ ಒಂಬೈನೂರ ಎಂಬತ್ತಾರು ನಿಯಮಗಳು ಜಾರಿಯಲ್ಲಿ ಇರುತ್ತೆ. ಅದರಂತೆ ಅಧಿಕಾರ ಮತ್ತು ಕರ್ತವ್ಯಗಳನ್ನ ಈಗಿನಂತೆಯೇ ಸಂಬಂಧಪಟ್ಟಂತಹ ಅಧಿಕಾರಿಗಳು ಚಲಾಯಿಸಲಿದ್ದಾರೆ ಅಂತ ನಗರಾಭಿವೃದ್ಧಿ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿದ್ದು, ಬೆಂಗಳೂರು ಅಭಿವೃದ್ಧಿ ಸಚಿವರು ಉಪಾಧ್ಯಕ್ಷರಾಗಿರ್ತಾರೆ. ತಲಾ ನೂರ ಇಪ್ಪತ್ತೈದು ವಾರ್ಡ್ಗಳನ್ನ ಒಳಗೊಂಡಂತಹ ಮೂರು ನಗರ ಪಾಲಿಕೆ ಜಿಬಿಎದಲ್ಲಿ ಇರುತ್ತೆ ಎನ್ನುವಂತಹ ಮಾಹಿತಿ ಇದೆ. ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿ ನಿಗದಿಯನ್ನ ಮಾಡಲಾಗುತ್ತೆ. ವಸತಿ ಕಟ್ಟಡಗಳಿಗೆ ಶೇಕಡ ಐವತ್ತರಷ್ಟು ಮತ್ತು ವಾಣಿಜ್ಯ ಕಟ್ಟಡಗಳಿಗೆ ಶೇಕಡ ಇಪ್ಪತ್ತೈದರಷ್ಟು ಆಸ್ತಿ ತೆರಿಗೆಯಲ್ಲಿ ಕಡಿತ ತರುವ ಸಾಧ್ಯತೆ ಇದೆ ಅಂತ ವಿಶ್ಲೇಷಿಸಲಾಗಿದೆ. ಈ ಹಿಂದಿನ ಬಿಬಿಎಂಪಿಯಂತೂ ನುಂಗಣ್ಣರ ತವರೂರಾಗಿತ್ತು. ಮುಂದೆ ಬರುವಂತಹ ಜಿಬಿಎ ಈ ತರ ಆಗದಿರ್ಲಿ ಅಂತ ನಾವು ಆಶಿಸೋಣ.